ಸೈಡ್ ಬಾಣ. ಆಯ್ತು, ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ನಮಗೂ ಅಷ್ಟೇ ಇಂಪಾರ್ಟೆಂಟ್ ಐತಿರಣ ಹಂಗೆ. ಇಲ್ಲ, ಅವ್ರು ಮುಂದೆ ಬಿಟ್ರಲ್ಲ, ನಾವು ಮುಂದೆ ಬರೋದು.
ಸರ್, ಹಾಗೆ ಇರಿ ಸರ್, ಸರ್ ಹಾಗೆ ಇರಿ. ನಿಮಿಷ ಹಿಂದೆ ಬರೋಣ, ಆಯ್ತಲ್ಲ, ಬಾರಣ ಒಂಚೂರು. ಒಂಚೂರು ಫೋಟೋ ತೆಗಿಯಕ್ ಜಾಗ ಬಿಡೋಣ ಒಂಚೂರು, ಸಾಕಣ ಒಂದ್ಸರಿ.
ಸ್ವಲ್ಪ ಈ ಸೈಡ್ ಅಣ್ಣ.
ಸರ್, ಸ್ವಲ್ಪ ಸ್ವಾಮಿಗಳೇ, ಸ್ವಾಮಿಗಳೇ, ಸ್ವಲ್ಪ ಹಿಂದೆ ಬನ್ನಿ ಸರ್. ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್. ಸರ್.
ಈಗ ರೇಷ್ಮೆ ಜವಳಿ ಇಲಾಖೆ ಜವಳಿ ಇಲಾಖೆ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದೆ. ಯಾಕಂದರೆ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಈ ವಹಿವಾಟು ನಡೀತದೆ. ಅದಕ್ಕೆ ಮಾರಾಟ ಮಂಡಳಿಯನ್ನು ಇಲ್ಲಿ ಮಾಡಿರೋದು ಬಹಳ ಒಳ್ಳೆಯದಾಗಿದೆ. ಸರ್ಕಾರ ಇದಕ್ಕಾಗಿ ಸುಮಾರು ಐವತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದೆ. ಶಾಸಕರ ನಿಧಿಯಿಂದ ಕೂಡ ಐವತ್ತು ಲಕ್ಷ ಕೊಟ್ಟಿದ್ದಾರೆ. ಈಗ ಒಂದು ಫ್ಲೋರ್ ಆಗಲಿ, ಉಳಿದಿದ್ದನ್ನು ತೀರಾ ಎಷ್ಟು ಅವಶ್ಯಕತೆ ಇದೆ ಸರ್ಕಾರದಿಂದ ಉಳಿದ ಕೆಲಸವನ್ನು ಮಾಡೋಣ. ಇದು ಸದುಪಯೋಗ ಆಗಬೇಕು. ನಾನು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾಗ ಕೂಡ ಈ ಸುಂಕ ಜಾಸ್ತಿ ಮಾಡಿದ್ವಿ. ಸುಂಕ ಏನು ಮಾಡ್ತಾರೆ, ಜಾಸ್ತಿ ಮಾಡಿದರೆ ನಮ್ಮದಕ್ಕೆ ವ್ಯಾಪಾರ ಕಷ್ಟ. ನಾವೇನು ಮಾಡಿದ್ವಿ, ಇಂಪೋರ್ಟ್ ಆಗೋದನ್ನು ತಡಿಬೇಕಾಯಿತು. ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದ್ದಂಥ ಕಾಲದಲ್ಲಿ ನಾ ಚೈನಾ ನಾವೇ ಸ್ವತಃ ರೇಷ್ಮೆ ಬೆಳೆಗಾರರಾಗಿರೋದ್ರಿಂದ ಆ ಸುಂಕವನ್ನು ಅವ್ರಿಗೆ ಜಾಸ್ತಿ ಮಾಡಿದ್ರಿಂದ ನಮ್ಮ ವ್ಯಾಪಾರಸ್ಥರೆಲ್ಲರೂ ಕೂಡ ಉಳಿಯುವಂಥ ಕೆಲಸ ಆಯಿತು. ಈ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು <clears throat> ಬಂದ ಮೇಲೆ ಇಲ್ಲಿ ಹತ್ತು ಎಚ್ ಪಿವರೆಗೂ ಕೂಡ ಕರೆಂಟನ್ನು ಮನ್ನಾ ಮಾಡಿ ಫ್ರೀ ಮಾಡಿದ್ದಾರೆ. ಈ ರೀತಿ ಇಲ್ಲಿವರೆಗೂ ಏನು ಸೌಲಭ್ಯಗಳು ಏನಿಲ್ಲಿ ಈ ನೇಯ್ಗೆವರೆಗೆ ಆಗಬೇಕಾಗಿದೆ ಆ ಕೆಲಸವನ್ನು ಮಾಡಿದ್ದೇವೆ. ಮುಂದೆ ಆಗಬೇಕಾಗಿರೋ ಕೆಲಸನ ಮಾಡೋಣ. ಸರ್ಕಾರ.